ಬಸವಕಲ್ಯಾಣದ ನಗರದ ತ್ರಿಪುರಾಂತ ಕೆರೆ ಮಳೆಯ ಧಾರಾಕಾರ ಮಳೆಯಿಂದ ಸುರಿದು ಕೆರೆ ನೀರನ್ನು ಅಕ್ಕಪಕ್ಕದ ಹೊಲಗದ್ದೆಗಳಿಗೆ ಮಳೆ ನೀರು ಹೊಲದಲ್ಲಿ ಮಳೆ ನೀರು ನಿಂತು ಬೆಳೆ ಹಾನಿಯಾಗಿರುವುದು ಕಂಡುಬರುತ್ತದೆ. ಕೂಡಲೇ ಕೆರೆಯವನ್ನು ಮಳೆ ನೀರನ್ನು ಹೊಲಗದ್ದೆಗಳಿಗೆ ಹಾನಿಯಾಗಬಾರಂದು ಸಂಬಂಧಪಟ್ಟ ಜೈ ಅವರಿಗೆ ಫೋನ್ ಮಾಡಿ ತಿಳಿಸಿದ ಮೇಲೆ ಅವರು ಅಲ್ಲಿ ಹೋಗಿ ಸರಿಪಡಿಸುತ್ತೇವೆ ಎಂದು ಫೋನ್ ಮಾಡಿ ನನಗೆ ಹೇಳಿದ್ದಾರೆ. ಮತ್ತೆ ಪುನಃ ಕರೆ ಮಾಡಿ ಈ ಕೆರೆಯನ್ನು ಹೊಡೆದು 2 ವರ್ಷ ಆಗಿದೆ ಎಂದು ನನಗೆ ಹೇಳಿದ್ದಾರೆ. ನಾರಿ ಅವರಿಗೆ ಪುನಃ ಕರೆ ಮಾಡಿ 2 ವರ್ಷ ಆದ ನಂತರ ನೀವು ಏನು ಮಾಡಿದೆ ಅಂತ ಕೇಳಿದ್ದೇನೆ. ಸಂಬಂಧಪಟ್ಟ ಶಾಸಕರು ಮತ್ತು ಕೂಡಲೇ ಕೆರೆಯನ್ನು ಸರಿಪಡಿಸಬೇಕೆಂದು ಜೆಡಿಎಸ್ ಪಕ್ಷದ ನಗರ ಘಟಕ ಪ್ರಧಾನ ಕಾರ್ಯದರ್ಶಿ ಧನರಾಜ್ ಡಿ ರಾಜೋಳೆ ತಿಳಿಸಿದ್ದಾರೆ.
ಮಳೆಯನ್ನು ತಿಪ್ರಾತ್ ಕೆರೆಯನ್ನು ಒಡೆದು ಹೊಲ ಗದ್ದೆಗಳಿಗೆ ನೀರನ್ನು ನುಗ್ಗಿ ಹಾನಿಯಾಗಿರುವುದರಿಂದ ನಮಗೆ ತಿಳಿದು ಬಂದಿರ್ತದೆ. ಕೂಡಲೇ ನಾನು ಸಂಬಂಧಪಟ್ಟ ಇಲಾಖೆಯ AW ಅವರಿಗೆ ಕರೆ ಮಾಡಿ, ಸರ್, ತಿಪ್ರಾತ್ ಕೆರೆಯನ್ನು ಒಡೆದು ಹೋಗಿದೆ, ತಾವು ಈ ನಿಮ್ಮ ಇಲಾಖೆಗೆ ಬರ್ತದೆ ಮತ್ತು ಯಾವ ಇಲಾಖೆಗೆ ಬರ್ತದೆ ಅಂತ ಫೋನ್ ಮಾಡಿ ಕೇಳಿದ್ರ, BKDB ಜೈ ಏನಪ್ಪ ಅಂದ್ರೆ ನಮಗೆ ಬರ್ತದೆ ಈ ಕೆರೆಯನ್ನು. ಸರ್, ಕೂಡಲೇ ಏನಪ್ಪ ಅಂದ್ರೆ ಬಂದು ನೋಡ್ರಿ. ನೋಡಿದ ಮ್ಯಾಕೆ ಏನಪ್ಪ ಅಂದ್ರೆ ನೀರುಗಳನ್ನು ನುಗ್ಗಿ ಹೊಲ ಗದ್ದೆಗಳನ್ನು ಹಾಳು ಮಾಡಿರ್ತದೆ. ತಾವು ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಪರಿಶೀಲನೆ ಮಾಡಿ ಕೆರೆಯನ್ನು ಜೀರ್ಣ ಉದ್ಧಾರ ಮಾಡಬೇಕೆಂದು ಈ ಮೂಲಕ ನಿಮಗೆ ತಿಳಿಸುತ್ತೇನೆ. ಸಂಬಂಧಪಟ್ಟ ಶಾಸಕರನ್ನು ಎಲ್ಲಿ ಹೋಗಿದ್ದಾರೋ ಎಲ್ಲಿಲ್ಲೋ ಗೊತ್ತಿಲ್ಲ, ಅವರು ಕಾಣೆಯಾಗಿದ್ರು ನಮಗಾರ ಗೊತ್ತಿಲ್ಲ. ಕೆರೆಯನ್ನು ನೀರನ್ನು ಹೊರಗೆ ಹೋಗದಂತೆ ಕೆರೆ ರಿಪೇರ್ ಮಾಡಬೇಕಾಗಿ ಈ ಮೂಲಕ ತಮಗೆ ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಧನರಾಜ್ ಬಿ ರಾಜೋಳೆ, ಬಸವ ಕಲ್ಯಾಣ.